ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮಾಡ್ತಿರೋ ಅಡುಗೆ ಮುಳಗಾಯಿ ಗೊಜ್ಜು, ಅಂದರೆ ಬದನೆಕಾಯಿ ಗೊಜ್ಜು. ನಾನು ಹಾಕೋ ವೀಡಿಯೋಗೆ ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವಾಗ ಈ ಅಡುಗೆಗೆ ಏನೇನು ಬೇಕು ಅಂತ ನೋಡೋಣ. ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಒಂದು ಅರ್ಧ ಕಪ್ಪಷ್ಟು, ಹಾಗೆ ಹಸಿ ಶುಂಠಿ ಒಂದು ಅರ್ಧ ಇಂಚಷ್ಟು, ಒಂದು ಉಂಡೆ ಬೆಳ್ಳುಳ್ಳಿ, ಒಂದು ಈರುಳ್ಳಿ ಮೀಡಿಯಮ್ ಸೈಜಲ್ಲಿ, ಅದರಲ್ಲಿ ಅರ್ಧ ಈರುಳ್ಳಿ ಮಾತ್ರ ತೊಗೊಂಡಿದ್ದೀನಿ, ಜಾಸ್ತಿ ಬೇಡ. ಈಗ ಒಂದು ಇಂಚಷ್ಟು ಹುಣಸೆಹಣ್ಣು, ಹಾಗೆ ಒಂದು ಕಪ್ಪಷ್ಟು ಕಾಯಿ ತುರಿ, ಇದು ಕಾಯಿ ತೆಂಗಿನಕಾಯಿ, ಆಮೇಲೆ ಶೇಂಗಾ ಬೀಜ ನಾನು ಸ್ವಲ್ಪ ಹುರಿದಿಟ್ಕೊಂಡಿದ್ದೀನಿ, ಹುರಿದ್ಬಿಟ್ಟೆ ಹಾಕೋಬೇಕು ಇದಕ್ಕೆ. ಆಮೇಲೆ ಇಲ್ಲಿ ನೋಡಿ ಬದನೆಕಾಯಿನ ತೊಗೊಂಡಿದ್ದೀನಿ, ಅಂದರೆ ಮುಳುಗಾಯಿ ಚಿಕ್ಕ ಚಿಕ್ಕ ಸೈಜ್ ಇರಬೇಕು, ದಪ್ಪ ಸೈಜ್ ಇದ್ದರೆ ಚೆನ್ನಾಗಿರಲ್ಲ. ಆಮೇಲೆ ತುಂಬು ಕೂಡ ಇಷ್ಟು ದಪ್ಪ ಇರಬೇಕು, ತುಂಬಲ್ಲೂ ತುಂಬ ತೆಳು ಇರುತ್ತೆ, ಆಮೇಲೆ ಬೀಜ ಕೂಡ ಇರುತ್ತೆ ಅಂತ ತಗೋಬೇಡಿ. ಇಷ್ಟು ದಪ್ಪ ಇದ್ದರೆ ಬದನೆಕಾಯಲ್ಲಿ ಬೀಜ ಕೂಡ ಇರಲ್ಲ. ಹಾಗೆ ಒಂದು ಅರ್ಧ ಕಪ್ಪಷ್ಟು ಎಣ್ಣೆ, ಆಮೇಲೆ ಅಡುಗೆಗೆ ಉಪ್ಪು, ಅರಿಶಿನ ಪುಡಿ ಎರಡು ಸ್ಪೂನು, ಒಂದೆರಡು ಎರಡೂವರೆ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಗ್ಗರಣೆಗೆ ಈರುಳ್ಳಿ ಒಂದು ಮೀಡಿಯಮ್ ಸೈಜು, ಹಾಗೆ ಒಂದೇ ಒಂದು ಟೊಮೊಟೊ. ಈಗ ಬದನೆಕಾಯಿಗೆ ನಾವಿಲ್ಲಿ ಒಂದು ಪಾತ್ರೆಯಲ್ಲಿ ನೀರು ಹಾಕಿಟ್ಕೊಂಡಿದ್ದೀನಿ. ನಾನು ಇದಕ್ಕೆ ಸ್ವಲ್ಪ ಉಪ್ಪು ಆಮೇಲೆ ಹುಣ್ಸೆಹಣ್ಣು ಹಾಕ್ತೀನಿ, ಯಾಕಂದರೆ ಬದನೆಕಾಯಿ ಕಹಿ ಬರಬಾರ್ದು ಅಂತ. ಆಮೇಲೆ ನಾವು ಬರೀ ನೀರಲ್ಲೇ ಹಾಕಿದ್ರೂ ಕೂಡ ಬದನೆಕಾಯಿ ಕಹಿ ಬರುತ್ತೆ. ನೋಡಿ, ಈ ಥರ ಮೀಡಿಯಮ್ ಸೈಜ್ ಚಿಕ್ಕ ಚಿಕ್ಕದು ಬದನೆಕಾಯಿ ತಗೊಂಡ್ರೆ ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಇದಕ್ಕೆ ನಾವು ನೀರಿಗೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪು, ಆಮೇಲೆ ಒಂದೇ ಒಂದು ಸ್ವಲ್ಪ ಒಂದು ಇಂಚಷ್ಟು ಶುಂಠಿ ಸಾರಿ ಹುಣ್ಸೆಹಣ್ಣು ಹಾಕ್ಕೊಳ್ಳಿ ಸಾಕು. ಈ ನೀರಲ್ಲೇ ನಾವು ಬದನೆಕಾಯಿ ಎಲ್ಲ ಕಟ್ ಮಾಡಿಬಿಟ್ಟು ಹಾಕೋಬೇಕು. ಇವಾಗ ಬದನೆಕಾಯಿ ಗೊಜ್ಜಿಗೆ ಏನೇನು ಮಸಾಲೆನ ರುಬ್ಕೊಳ್ಳೋಣ ಅಂತ ನೋಡೋಣ. ಇವಾಗ ನಾವು ತಗೊಂಡಿದ್ವಲ್ಲ ಕಾಯಿ, ಚಕ್ಕೆ, ಲವಂಗ, ಏಲಕ್ಕಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಆಮೇಲೆ ಹುರಿದು ಇಟ್ಕೊಂಡಿರೋವಂಥ ಶೇಂಗಾ, ಟೊಮೊಟೊ, ಹುಣಸೆಹಣ್ಣು, ಇದೆಲ್ಲ ರುಬ್ಕೊಳ್ಳೋಕ್ಕೆ ನಾನು ಮಿಕ್ಸಿಗೆ ಹಾಕೋತೀನಿ. ಇವಾಗ ಇದು ನುಣ್ಣಗಾಗೋ ತನಕ ನಾವು ರುಬ್ಕೊಳ್ಳೋ ರುಬ್ಕೋಬೇಕು. ನೋಡಿ, ಇಷ್ಟು ನುಣ್ಣಗಾದರೆ ಸಾಕು. ಇವಾಗ ಇದೇ ಮಸಾಲೆಗೆ ನಾನು ಒಂದೆರಡೂವರೆ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ, ಹಾಗೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನೆಲ್ಲ ಹಾಕಿ ಕಲಿಸ್ಕೋಬೇಕು. ಇದನ್ನೆಲ್ಲ ಹಾಕಿ ಕಲಸಿದ ಮೇಲೆ ನಾವು ಬದನೆಕಾಯಿ ಏನು ಹೆಚ್ಕೊಂಡಿರ್ತೀವಲ್ಲ, ಒಂದರಲ್ಲಿ ನಾಲ್ಕು ಭಾಗ ಮಾಡಿಕೊಂಡು ಬದನೆಕಾಯಿನ ಬದನೆಕಾಯಿ ಒಳಗಡೆ ಈ ಮಸಾಲೆ ಎಲ್ಲ ತುಂಬ್ಕೋಬೇಕು ನೀಟಾಗಿ.
ಹಾಗೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದು ಮರಿಬೇಡಿ. ನೋಡಿ, ಮಸಾಲೆಗೆಲ್ಲ ಉಪ್ಪು, ಖಾರ, ಅರಿಶಿನ ಪುಡಿ ಮೂರು ಕೂಡ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ಒಗ್ಗರಣೆಗೆ ನಾವು ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ಎಣ್ಣೆ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಆದರೂ ಪರವಾಗಿಲ್ಲ, ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ನಾವು ಬದನೆಕಾಯಿ ಮಸಾಲೆ ಹಾಕಿದ್ಮೇಲೆ ಸ್ವಲ್ಪ ಎಣ್ಣೆಯಲ್ಲೇ ನಾವು ಫ್ರೈ ಮಾಡಬೇಕು ಫಸ್ಟು, ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗೋವರೆಗೂ. ಇವಾಗ ಎಣ್ಣೆ ಹಾಕಿದ್ಮೇಲೆ ಒಗ್ಗರಣೆಗೆ ಒಂದು ಅರ್ಧ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಈಗ ಇದು ಈರುಳ್ಳಿ ಫ್ರೈ ಆಗಿದೆ. ಈಗ ಬದನೆಕಾಯಿ ಇರುತ್ತಲ್ಲ, ಇಲ್ಲಿ ನೋಡಿ, ಒಂದರಲ್ಲಿ ಈ ಥರ ನಾಲ್ಕು ಭಾಗ ಹಂಗೆ ಮಾಡ್ಕೋಬೇಕು. ಫುಲ್ ಕಟ್ ಮಾಡಿ ಸಪ್ರೇಟ್ ಮಾಡ್ಕೋಬಾರ್ದು. ನೋಡಿ, ಮಧ್ಯದಲ್ಲಿ ನಾನು ಈ ಥರ ಮಸಾಲೆನ ತುಂಬ್ಕೊಂಡಿದ್ದೀನಿ. ಈ ಥರ ತುಂಬಿಕೊಂಡು ಎಣ್ಣೆಯಲ್ಲೇ ಫ್ರೈ ಮಾಡಿದ್ರೆ ಆ ಮಸಾಲೆ ಎಲ್ಲ ಬದನೆಕಾಯಿಗೆ ಹೀರ್ಕೊಳ್ಳುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದನ್ನೆಲ್ಲ ತುಂಬ ಆಲ್ರೆಡಿ ನಾನು ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಸ್ವಲ್ಪ ಎಣ್ಣೆ ಒಳಗಡೆ ಈರುಳ್ಳಿ ಫ್ರೈ ಆದಮೇಲೆ ಬದನೆಕಾಯಿ ಎಲ್ಲ ಹಾಕೋತಿದ್ದೀನಿ. ಇವಾಗ ಇದನ್ನು ಒಂದು ಸ್ವಲ್ಪ ಹಂಗೆ ಒಂದು ರೌಂಡ್ ತಿರುಗಿಸಿ ನಾನು ಇದನ್ನು ಮುಚ್ಚಿಬಿಡ್ತೀನಿ. ಸ್ವಲ್ಪ ಹಂಗೆ ಎಣ್ಣೆಯಲ್ಲೇ ಫ್ರೈ ಆಗಬೇಕು ಬದನೆಕಾಯಿ ಎಲ್ಲ. ಸಣ್ಣ ಉರಿಲಿ ಇಡಬೇಕು. ಈಗ ಇದಕ್ಕೆ ನಾನು ಒಂದು ತಟ್ಟೆ ಮುಚ್ಚಿಬಿಟ್ಟು ಒಂದು ಟೂ ಮಿನಿಟ್ಸ್ ಹಾಗೆ ಬಿಡ್ತೀನಿ, ಓಪನ್ ಮಾಡೋಲ್ಲ. ಯಾಕಂದರೆ ಅದು ಮಸಾಲೆ ಎಲ್ಲ ಹೀರ್ಕೋಬೇಕು ಅದಕ್ಕೆ. ಇವಾಗ ಇಲ್ಲಿ ನೋಡಿ, ನಿಧಾನವಾಗಿ ಕುದೀತಾ ಇದೆ. ಈಗ ಆಲ್ರೆಡಿ ಇದು ಸ್ವಲ್ಪ ಫ್ರೈ ಆಗಿರುತ್ತೆ. ಇವಾಗ ನಾವು ರುಬ್ಬಿಟ್ಕೊಂಡಿರುವಂಥ ಮಸಾಲೆ ಎಲ್ಲ ಇದಕ್ಕೆ ಆ್ಯಡ್ ಮಾಡ್ಕೋತೀನಿ. ಉಪ್ಪು, ಅರಿಶಿನ ಪುಡಿ, ಆಮೇಲೆ ಖಾರದ ಪುಡಿ ನಾವೆಲ್ಲ ನಾವು ಆಲ್ರೆಡಿ ಹಾಕ್ಕೊಂಡಿರ್ತೀವಲ್ವ, ಅದಕ್ಕೆ ನಾನು ಎಕ್ಸ್ಟ್ರಾ ಏನೂ ಹಾಕ್ಕೊಳಲ್ಲ ಇವಾಗ. ಇವಾಗ ಇದು ಕೂಡ ಒಂದು ಟೂ ಮಿನಿಟ್ಸ್ ಹಾಗೆ ಹಾಗೆ ಫ್ರೈ ಆಗಬೇಕು. ಇದಕ್ಕೆ ಇವಾಗಲೇ ನೀರು ಹಾಕಲ್ಲ ನಾನು. ನೀಟಾಗಿ ಮಸಾಲೆ ಎಲ್ಲ ನೀಟಾಗಿ ಮಸಾಲೆ ಎಲ್ಲ ಬದನೆಕಾಯಿಗೆ ಇಟ್ಕೊಂಡಿರುತ್ತೆ. ನಾವು ಮೊದಲೇ ನೀರು ಹಾಕ್ಬಿಟ್ರೆ ಟೇಸ್ಟ್ ಕೂಡ ಚೆನ್ನಾಗಿರಲ್ಲ. ಹಾಗಾಗಿ ಮತ್ತೆ ಬದನೆಕಾಯಿ ಮೇಲೆ ಮತ್ತೆ ಮಸಾಲೆ ಹಾಕಿದ್ಮೇಲೆ ಮತ್ತೆ ಮುಚ್ಚಬೇಕು. ಇವಾಗ ನೋಡಿ, ಮಸಾಲೆ ಕೂಡ ಬೆಂದಿದೆ. ಆಮೇಲೆ ಇದು ತುಂಬ ತೆಳುಗೆ ಮಾಡಿದ್ರೆ ಚೆನ್ನಾಗಿರಲ್ಲ, ಒಂದು ಸ್ವಲ್ಪ ಫ್ರೈ ಫ್ರೈ ಗೊಜ್ಜು ಥರ ಮಾಡ್ಕೊಂಡ್ರೆ ಮಾತ್ರ ಚೆನ್ನಾಗಿರುತ್ತೆ, ಸಾಂಬಾರು ಥರ ಮಾಡಿಕೊಂಡ್ರೆ ಚೆನ್ನಾಗಿರಲ್ಲ. ನೋಡಿ, ಅಳತೆಗೆ ತಕ್ಕಷ್ಟು ಒಂದು ಎರಡು ಗ್ಲಾಸಷ್ಟು ನಾನು ನೀರು ಹಾಕೋತೀನಿ. ಬದನೆಕಾಯಿ ಬೇಯಿಸೋಕ್ಕೋಸ್ಕರ ಒಂದೆರಡು ಗ್ಲಾಸಷ್ಟು ಗ್ಲಾಸಷ್ಟು ನೀರು ಹಾಕ್ಕೊಳ್ಳಿ.
ಈಗ ನಾನು ಮಸಾಲೆ ಅರ್ದಿರ್ತೀನಲ್ಲ, ಅದೇ ಮಿಕ್ಸಿ ಬಟ್ಲಲ್ಲೇ ನಾನು ನೀರು ಹಾಕೋತೀನಿ. ನೀವು ಅಳತೆಗೆ ಎರಡು ಗ್ಲಾಸಲ್ಲಿ ನೀರು ಹಾಕಿ. ಇದು ಹುಣ್ಸೆಹಣ್ಣು ಯಾಕೆ ಹಾಕ್ತೀವಿ ಅಂದರೆ ಬದನೆಕಾಯಿ ಕಹಿ ಬರಬಾರ್ದು ಅಂತ ನಾವು ಮಸಾಲೆಗೂ ಕೂಡ ಹುಣ್ಸೆಹಣ್ಣು ಹಾಕಿರ್ತೀನಿ. ಯಾಕಂದರೆ ಮಸಾಲೆ ಬದನೆಕಾಯಿ ಒಳಗಡೆ ತುಂಬಿರ್ತೀವಲ್ವ, ಹಾಗೆ ನೀರಲ್ಲೂ ಕೂಡ ಹುಣ್ಸೆಹಣ್ಣು ಹಾಕಿರ್ತೀನಿ. ಯಾವುದೇ ಕಾರಣಕ್ಕೂ ಕಹಿ ಬರಲ್ಲ. ಇವಾಗ ಇದನ್ನು ಕ್ಲೋಸ್ ಮಾಡ್ತೀನಿ. ಒಂದು ಕಾಲು ಗಂಟೆ ಬಿಡಬೇಕು, ಅಷ್ಟರಲ್ಲಿ ಬದನೆಕಾಯಿ ಕೂಡ ಸಾಫ್ಟಾಗಿ ಬೆಂದಿರುತ್ತೆ. ಇವಾಗ ನೋಡಿ, ಇದು ಆಲ್ರೆಡಿ ಆಗಿದೆ. ನೋಡಿ, ಈ ಥರ ಎಲ್ಲ ಲಾಸ್ಟಲ್ಲಿ ಸಣ್ಣ ಉರಿ ಇಟ್ಟರೆ ಈ ಥರ ಎಣ್ಣೆ ಎಲ್ಲ ಬಿಟ್ಕೊಳ್ಳುತ್ತೆ. ಆವಾಗ ಇದು ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ನೋಡಿ, ಈ ಥರ ಇಷ್ಟು ಗೊಜ್ಜು ಮಾಡಿದ್ರೆ ಸಾಕು, ತುಂಬ ತೆಳ ಮಾಡಿದ್ರೆ ಚೆನ್ನಾಗಿರಲ್ಲ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಆದಷ್ಟು ಶೇರ್ ಮಾಡಿ. ನನ್ನ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಆಮೇಲೆ ಬದನೆಕಾಯಿ ಹೇಗೆ ಬಂದಿದೆ ಅಂತ ನೋಡೋದು. ಆ ಬದನೆಕಾಯ್ದು ತೊಟ್ಟು ಇರುತ್ತಲ್ಲ ತುದಿ, ಅದನ್ನು ಸ್ವಲ್ಪ ಅಮುಕ್ ನೋಡಿದ್ರೆ ಅದು ಸೀಳು ಬಿಟ್ಕೊಳ್ಳುತ್ತೆ. ಆವಾಗ ಬದನೆಕಾಯಿ ಬೆಂದಿದೆ ಅಂತ ಅರ್ಥ. ಇದು ಚಪಾತಿ ಜೊತೆಗೆ, ಆಮೇಲೆ ರೊಟ್ಟಿ ಜೊತೆಗೆ, ಅನ್ನದ ಜೊತೆಗೆ, ಎಲ್ಲ ಯಾವುದಕ್ಕಾದರೂ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ಟ್ರೈ ಮಾಡಿ, ಹಾಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡಿ, ಎಷ್ಟು ಚೆನ್ನಾಗಾಗಿದೆ. ನೀವು ಮಾಡಿ ಟ್ರೈ ಮಾಡಿ, ಹಾಗೆ ಇದನ್ನು ಮಾಡಿದರೆ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much.